ನೂತನ ಪಶು ಆಸ್ಪತ್ರೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಅಪ್ಪಾಜಿ ನಾಡಗೌಡ. ರೈತನ ಜೀವನಾಡಿಗಳೇ ಜಾನುವಾರುಗಳು. ರೈತನ ಜೀವನಾಡಿಗಳಾಗಿ ಹಸುಗಳು ಹಾಗೂ ಜಾನುವಾರುಗಳು ಹಾಸುಹೊಕ್ಕಿವೆ. ಇವುಗಳು ಇಲ್ಲದೆ ರೈತನ ಜೀವನ ಸಾಗಿಸಲು ಸಾಧ್ಯವಿಲ್ಲವೆಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ರವಿವಾರ ಮುದ್ದೇಬಿಹಾಳ ಪಟ್ಟಣದ ಆಲಿಮಟ್ಟಿ ರಸ್ತೆಯ ಹಡಲಗೇರಿ ವ್ಯಾಪ್ತಿಯಲ್ಲಿ ಬರುವ ಡಾಕ್ಟರ್ ಓಸ್ವಾಲ್ ಲೇಔಟ್ನಲ್ಲಿ ಸರ್ಕಾರಿ ಸೌಲಭ್ಯ ನಿವೇಶನದಲ್ಲಿ ಆರ್ಐಡಿಎಫ್ ಟ್ರಾಂಚ್ 30ರ ಅಡಿಯಲ್ಲಿ 49 ಲಕ್ಷ ರೂಪಾಯಿ ವೆಚ್ಚದ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಮುದ್ದೇಬಿಹಾಳ್ ಪಟ್ಟಣದ ಪಶು ಆಸ್ಪತ್ರೆಯ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಇಂದು ಸಾವಯವ ಕೃಷಿ, ಕೃಷಿ ಉತ್ಪನ್ನಗಳ ಬಳಕೆಯಿಂದ ಭೂಮಿ ಫಲವತ್ತತೆ ಆಗುತ್ತದೆ. ಅದರಿಂದ ಶುದ್ಧ ಪರಿಸರ ನಿರ್ಮಾಣವಾಗುತ್ತದೆ. ಅದಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪಶು ಸಂಗೋಪನೆಗೆ ಹೆಚ್ಚು ಪ್ರೋತ್ಸಾಹವನ್ನು ನೀಡುತ್ತಿವೆ. ಹಸು, ಮೇಕೆ ಸಾಕಾಣಿಕೆಗೆ ಪ್ರೋತ್ಸಾಹ ನೀಡುತ್ತಿದ್ದು, ಇದರಿಂದ ರೈತರು ಹಾಲು ಉತ್ಪಾದನೆಯಿಂದ ಆದಾಯ ಮಾಡಿಕೊಳ್ಳುವುದರ ಜೊತೆಗೆ ಮನೆಯಲ್ಲಿ ಹಾಲು, ತುಪ್ಪ, ಹೈನುಗಾರಿಕೆಯಿಂದ ಮನೆಯ ಸದಸ್ಯರ ಆರೋಗ್ಯವನ್ನು ವೃದ್ಧಿಸಬಹುದಾಗಿದೆ ಎಂದರು. ತಾಲೂಕಿನಲ್ಲಿ ಹೊಸ ಪಶು ಆಸ್ಪತ್ರೆಯ ಬೇಡಿಕೆ ಇತ್ತು. ಈ ನಿಟ್ಟಿನಲ್ಲಿ ತಾಲೂಕು ಪಂಚಾಯತ್ ಇಒ ಅವರಿಗೆ ನಿವೇಶನ ಅನ್ವೇಷಣೆಗೆ ಸೂಚನೆ ನೀಡಿದ್ದೆ. ಸದ್ಯ ಓಸ್ವಾಲ್ ಅವರ ಲೇಔಟ್ನಲ್ಲಿ ನಿವೇಶನ ದೊರಕಿದ್ದು, ಆರ್ಐಡಿಎಫ್ ಅಡಿಯಲ್ಲಿ 49 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಗಿದ್ದು, ಇದಕ್ಕೆ ಸಹಕರಿಸಿದ ಪಶು ಇಲಾಖೆಯ ಸಚಿವರಿಗೆ, ಅಧಿಕಾರಿಗಳಿಗೆ, ವಿಶೇಷವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ ಎಂದ ಶಾಸಕರು, ಮನುಷ್ಯರಿಗೆ ಚಿಕಿತ್ಸೆ ನೀಡುವ ವೈದ್ಯರಿಗಿಂತ ಮೂಕ ಹಸುಗಳಿಗೆ ಮೂಕ ಸಂವೇದನೆ ಅರಿತು ಪಶುಗಳಿಗೆ ಚಿಕಿತ್ಸೆ ನೀಡುವ ಪಶುವೈದ್ಯರ ಪಾತ್ರ ಮಹತ್ವದಾಗಿದೆ. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪಶುಗಳಿಗೆ ಸೀಸನ್ವಾರು ನೀಡುವ ಲಸಿಕೆಗಳ ಕುರಿತು ಮಾಹಿತಿ ನೀಡುವುದರ ಜೊತೆಗೆ ಜಾನುವಾರುಗಳಿಗೆ ಲಸಿಕೆಯನ್ನ ನೀಡಬೇಕು ಎಂದು ಕಿವಿಮಾತನ್ನ ಹೇಳಿದರು.
ಇಲ್ಲಿ ವಿಶೇಷವಾಗಿ ಮುದ್ದೇಬಿಹಾಳ ನಗರದಲ್ಲಿ ಬಹಳ ನಿವೇಶನ ಚಿಕ್ಕದಾಗಿದೆ, ಸ್ವಲ್ಪ ವಿಶಾಲವಾಗಿರ್ತಕ್ಕಂಥದ್ದು ಬೇಕನ್ನುವಂಥ ಬೇಡಿಕೆ ಇತ್ತು. ನಾವು ಅದೇ ಹುಡುಗಾಟದಲ್ಲಿ ಒಂದು PDOಗಳಿಗೆ ಮತ್ತು ನಮ್ಮ EOಗೆ, ಪುರಸಭೆ EOಗೂ ಕೂಡ ಬಹಳ ಮೇಲಿಂದ ಮೇಲೆ ಹೇಳ್ತಾ ಇದ್ದೆ.
ಕೊನೆಗೂ ನಮ್ಮ ಸೇಠ್ಜಿಯವರು ಭೂಮಿಯಲ್ಲಿ ಅದರ ಋಣಾನುಬಂಧ ಕಾಣುತ್ತೆ. ಸೊ ಇಲ್ಲಿ ಒಂದು ನಿವೇಶನ ದೊರಕಿದೆ, ಇದನ್ನು ವ್ಯವಸ್ಥೆ ಮಾಡಲಾಯಿತು ಮತ್ತು ಆ ಟ್ರಾನ್ಸ್ನಲ್ಲಿ ಈ RDFನಲ್ಲಿ ಈ ಕೆಲಸವನ್ನು ತೆಗೆದುಕೊಳ್ಳತಕ್ಕಂಥದ್ದು ಸರ್ಕಾರದ ಯೋಜನೆ ಆಯಿತು. ಪ್ರಥಮವಾಗಿ ನಾನು ಇಲಾಖೆಯವರಿಗೆ ಮತ್ತು ಸರ್ಕಾರದಲ್ಲಿ ಇರುವಂಥ ಮಂತ್ರಿಗಳಿಗೆ ಮತ್ತು ವಿಶೇಷವಾಗಿ ರಾಜ್ಯ ಸರ್ಕಾರದ ನಮ್ಮ ಮುಖ್ಯಮಂತ್ರಿಯವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಈ ವೇದಿಕೆ ಮುಖಾಂತರ ನಾನು ಪ್ರಸ್ತಾಪ ಮಾಡ್ತೇನೆ. ಯಾಕಂದರೆ ರೈತನ ಜೀವನಾಡಿ ಅಂದರೆ ತಪ್ಪಾಗಲಿಕ್ಕಿಲ್ಲ, ಅದು ಹಸುಗಳು ಮತ್ತು ಪಶುಗಳು ವಿಶೇಷವಾಗಿ. ಅದು ಇಲ್ಲದೆ ಅವನು ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮತ್ತೆ ಎಲ್ಲರೂ ನಾವು ಆರ್ಗ್ಯಾನಿಕ್ ಮಟೀರಿಯಲ್ಸನ್ನು ಯೂಸ್ ಮಾಡಬೇಕು, ಮ್ಯಾನ್ಯೂರನ್ನು ಯೂಸ್ ಮಾಡಬೇಕು. ಅಂದರೆ ದನದ ಸಗಣಿ, ಅದನ್ನು ಜೀವಾಮೃತ ಮತ್ತೊಂದು ಇದನ್ನೆಲ್ಲ ಬಳಕೆ ಮಾಡೋದ್ರಿಂದ ಭೂಮಿಯು ಕೂಡ ಫಲವತ್ತವಾಗಿ ಉಳಿಯುತ್ತೆ ಮತ್ತು ಬಹಳಷ್ಟು ನಮಗೆ ಏನಪ್ಪ ಅಂದರೆ ಪರಿಸರಕ್ಕೂ ಕೂಡ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ನಾವು ವ್ಯವಸಾಯ ಮಾಡಬೇಕಾಗಿದೆ ಅಂಥೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಭಾಳ ಒತ್ತನ್ನು ಕೊಡ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಈ ಪಶುಸಂಗೋಪನೆಯೇ ಜಾಸ್ತಿ ಇವತ್ತು ಪ್ರೋತ್ಸಾಹಿಸಲಿಕ್ಕೆ ಹಲವಾರು ಯೋಜನೆಗಳು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೈಗೊಂಡಿದ್ದಾವೆ. ಅದು ಕುರಿ ಮೇಕೆ ಆಗಿರ್ಬೋದು, ಹಸುಗಳಾಗಿರ್ಬೋದು, ದೇಸಿ ತಳಿಗಳಾಗಿರ್ಬೋದು, ಹಾಲನ್ನು ಹಿಂಡ್ತಕ್ಕಂಥ ಹೈ ಈಲ್ಡಿಂಗು ಹಾಲ್ಸ್ಟನ್ನು ಮತ್ತು ಜರ್ಸಿ ಮತ್ತು ಗಿರ್ರು ಇಂಥ ಬ್ರೀಡ್ಗಳಾಗಿರ್ಬೋದು. ಇದಕ್ಕೆಲ್ಲನೂ ಕೂಡ ಹೆಚ್ಚು ಇವತ್ತು ಅವರು ಪ್ರೋತ್ಸಾಹಿಸ್ತಾ ಇದ್ದಾರೆ. ಪ್ರೋತ್ಸಾಹಿಸ್ತಕ್ಕಂಥದ್ದಕ್ಕೆ ಕೇವಲ ಅದು ಒಂದೇ ಕಾರಣ ಅಲ್ಲ. ಒಂದನೇದು ಈ ರೈತನ ಇರುವಂಥ ಈ ಪಶುಸಂಗೋಪನೆ ಮಾಡೋದ್ರಿಂದ ದಿವಸಕ್ಕೆ ಒಂದು ಆಕಳ 10 ಲೀಟ್ರ್ ಆ್ಯಾವ್ರೇಜಾಗಿ ಕೊಡುತ್ತಪ್ಪ ಅಂತಂದರೆ ಮಿನಿಮಮ್ ನಮ್ಮ ದೇಸಿ ಆಕಳಗಳು 10 ಲೀಟ್ರ್ ಅಂತ ಇಟ್ಕೊಳ್ಳೋಣ. ಜರ್ಸಿ ಆಕಳ ಆದರೆ ಒಂದು ಸ್ವಲ್ಪ ಜಾಸ್ತಿ ಕೊಡ್ತವೆ. ಸೊ 10 ಲೀಟ್ರ ಅದು ಹಾಲನ್ನು ಕೊಡೋದಾದರೆ ದೇಸಿ ಆಕಳ ದಿವಸಕ್ಕೆ ಏನಪ್ಪ ಅಂದರೆ ಕನಿಷ್ಠ 55 ರೂಪಾಯಿದಂತೆ 1 ಲೀಟ್ರಿಗೆ ಹಿಡಿದ್ರು ಕೂಡ, 60 ರೂಪಾಯಿ 1 ಲೀಟ್ರಿಗೆ ಹಿಡಿದ್ರು ಕೂಡ ಒಂದು 600 ರೂಪಾಯಿ ಆಗುತ್ತೆ. ಸೊ ಅದರ ಜೊತೆ ಮನೆಯಲ್ಲಿರುವಂಥವ್ರು ಎಲ್ಲರೂ ಒಳ್ಳೆ ಆರೋಗ್ಯಕರವಾಗಿರ್ತಕ್ಕಂಥ ಹಾಲನ್ನು ಸೇವನೆ ಮಾಡ್ತಾರೆ. ಇದಾದರೆ ನಾವೆಲ್ಲಾದರೂ ಹೋಗ್ತೀವಿ, ಬೆಂಗಳೂರು ಹೋಗ್ತೀವಿ, ದಿಲ್ಲಿಗಾದ್ರು ಹೋಗ್ತೀವಿ, ವಿದೇಶಕ್ಕಾದರೂ ಹೋಗ್ತೀವಿ, ಆರೋಗ್ಯ ಎಲ್ಲ ಏರ್ಪೇರಾಗಿದೆ ಅಂದರೆ ಅದು ಮೂಕ ಪ್ರಾಣಿ. ಅದು ಮೂಕ ಪ್ರಾಣಿ ಏನು ಹೇಳಲಿಕ್ಕೂ ಆಗೋದಿಲ್ಲ, ಬರೀ ಅದ್ರ ಸಿಂಪ್ಟಮ್ಸ್ ನಾನು ಹೇಳ್ತೀನಿ. ಈ ಪಶು ವೈದ್ಯರೇನಿದಾರಲ್ಲ, ನನ್ನ ಪ್ರಕಾರ ನಮ್ಮ ಡಾಕ್ಟರ್ಸ್ ಏನಿದಾರಲ್ಲ, ವಿಶೇಷವಾಗಿ ನಮ್ಮ ನೆಲ ಚಿಕಿತ್ಸೆ ಕೊಡ್ತಕ್ಕಂಥ ಡಾಕ್ಟರ್ಸ್ ಏನಿದ್ದಾರೆ, MBBS doctors ಏನಿದ್ದಾರೆ, ಅವ್ರಿಗಿಂತ ಇವರು ಹೆಚ್ಚು ಡಯಾಗ್ನೋಸ್ ಮಾಡೋದ್ರಲ್ಲಿ ಬಹಳ ಜಾಣರಿರ್ತಾರೆ ಅಂತ ನನಗನ್ಸಿದೆ. ಯಾಕಂದರೆ ಅವರು ಇವನು ಹೇಳ್ತಾನೆ, ನನಗೆ ಆರೋಗ್ಯ ಸರಿ ಇಲ್ಲ, ನನಗೆ ಹೊಟ್ಟೆ ಕಡ್ತಾ ಇದೆ, ಕೈ ನೋಯ್ತಾವು, ತಲೆ ನೋಯ್ತೈತೆ, ಎದೆಯಲ್ಲಿ ನೋವಿದೆ ಅಂತ ಮನುಷ್ಯ ಹೇಳ್ತಾನೆ. ಆದರೆ ಅದು ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನು ಡಯಾಗ್ನೋಸ್ ಮಾಡಿ ಮಾಡಬೇಕಾದ್ರೆ ಅವರು ಬಹಳಷ್ಟು ಇನ್ವಾಲ್ವ್ಮೆಂಟ್ ಆಗಬೇಕಾಗ್ತೈತೆ. ಆ ಪ್ರಾಣಿಯ ಜೊತೆನೂ ಕೂಡ ಇನ್ವಾಲ್ವ್ ಆಗಬೇಕಾಗ್ತದೆ. ನ್ಯೂನತೆಗಳದಾವ ಇಲಾಖೆಯಲ್ಲಿ, ಆ ನ್ಯೂನತೆಗಳನ್ನು ಕೂಡ ಸರಿಪಡಿಸಿ ರೈತರಿಗೆ ಸರಿಯಾದಂಥ ರೀತಿಯಲ್ಲಿ ಜಾನುವಾರಿಗೆ ಚಿಕಿತ್ಸೆ ಕೊಡಿಸುವರಲ್ಲಿ ಮುಂದಾಗಬೇಕು. ಲಸಿಕೆಗಳು ಮತ್ತೊಂದು, ಅದು ಸೀಸನಲ್ ಲಸಿಕೆಗಳನ್ನು ಮಾತ್ರ ತಪ್ಪಿಸ್ಬಾರ್ದು. ಯಾವ ಸೀಸನ್ನಿಗೆ ಏನು ಲಸಿಕೆ ಹಾಕಬೇಕು ಅನ್ನೋದನ್ನು ರೈತರಿಗೆ ಕೂಡ ನೀವು ಸರಿಯಾದ ಮಾಹಿತಿ ಕೊಟ್ಟರೆ ಅವರೇ ಬಂದು ಏನಪ್ಪ ಅಂದ್ರೆ ಹಾಕಿಸ್ಕೊಂಡು ಹೋಗ್ತಾರೆ. ಮತ್ತು ಎಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ನೀವು ಮೊಬೈಲ್ ವ್ಯಾನನ್ನು ತೆಗೆದುಕೊಂಡು ಹೋಗಿ ಆ ಊರಲ್ಲಿ, ಆ ಪಂಚಾಯಿತಿಯಲ್ಲಿ ಒಂದು ದಿವಸ ಅದನ್ನೇನಪ್ಪ ಅಂದರೆ ಇಡೀ ಪಂಚಾಯಿತಿಯಲ್ಲಿ ಇರುವಂಥ ಎಲ್ಲ ಹಸುಗಳನ್ನು, ಮೇಕೆಗಳನ್ನು, ಕುರಿಗಳನ್ನು ಒಂದು ಕಡೆಗೆ ತರಿಸಿ ನೀವು ಅದಕ್ಕೆ ಚಿಕಿತ್ಸೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ಇವತ್ತು ಇದೊಂದೇನು ಭೂಮಿ ಪೂಜೆ ಆಗಿದೆ, ನಾನು ಗುತ್ತಿಗೆದಾರರಲ್ಲಿ ಒಂದೇ ಒಂದು ಕಳಕಳಿ ವಿನಂತಿ, ಭಾಳ ಒಳ್ಳೆ ಕಟ್ಟಡವನ್ನು ಮಾಡಿರಿ, ನಿರ್ಮಾಣ ಮಾಡುವಂಥದ್ದಕ್ಕೆ ಮುಂದಾಗ್ರಿ. ಯಾಕಂದರೆ ಇಲ್ಲಿ ದಿನನಿತ್ಯ ಲೀಡರ್ಗಳು ಬರೋದಿಲ್ಲ. ಲೀಡರ್ಗಳು ಬರುವಂಥ ಆಸ್ಪತ್ರೆಗಳಂದ್ರೆ ಏನು ಸರಿ ಆಯಿತು ಇಲ್ಲೋ ಅಂತ ನೋಡ್ತಾರೆ. ಈ ಲೀಡರ್ಗಳು ಬರೋದಿಲ್ಲ. ಲೀಡರ್ಗಳು ಬರುವಂಥದ್ದೆಲ್ಲ ಬರೀ ಮುಗ್ಧ ರೈತರು ಬರ್ತಾರೆ. ಹಿಂಗಾಗಿ ಗುಣಮಟ್ಟದಲ್ಲಿ ಹೆಚ್ಚು ಕಡಿಮೆ ಆದರೂ ಬೇಗನೆ ಗೊತ್ತಾಗೋದಿಲ್ಲ. ಆದರೆ ಗುಣಮಟ್ಟಕ್ಕೆ ಕಾಪಾಡೋದ್ರಲ್ಲಿ ನೀವು ಮುಂದಾಗಬೇಕು. ನಾನು ಇನ್ನೊಂದು ಎರಡು ಸಲ ಕಟ್ಟಡ ನಡೆದಂಥ ಸಂದರ್ಭದಲ್ಲಿ ಕೂಡ ಬಂದು ಹೋಗುವಂಥ ಪ್ರಯತ್ನ ಮಾಡ್ತೇನೆ. ಅದಕ್ಕೆ ಗುಣಮಟ್ಟದ ಕಟ್ಟಡವನ್ನು ಮಾಡಿ ಸುದೀರ್ಘಕಾಲ ಬಾಳುವಂಥ ಒಂದು ಕಟ್ಟಡ ಆಗಲಿ, ಕನಿಷ್ಠ ಪಕ್ಷ ಒಂದು 100 ವರ್ಷ ಆದರೂ ಬಾಳಬೇಕು. ಒಂದು 100 ವರ್ಷ ಆದರೂ ಬಾಳುವಂಥ ಒಂದು ಕಟ್ಟಡ ಮಾಡಿ ತಾವು ತಮ್ಮ ಸೇವೆಯನ್ನು ಮಾಡಬೇಕು ಅಂತ ಅವರಲ್ಲಿ ಕೂಡ ನಾನು ಒಂದು ಕಿವಿ ಮಾತನ್ನು ಹೇಳಿ.
ಪಶುವೈದ್ಯಾಧಿಕಾರಿ ಶಿವಾನಂದ ಮೇಟಿ ಮಾತನಾಡಿ, ಪಟ್ಟಣದಲ್ಲಿಯ ಪಶು ಆಸ್ಪತ್ರೆ ಸ್ಥಳ ಇಕ್ಕಟ್ಟಾದ ಕಾರಣ ಹೊಸ ಪಶು ಆಸ್ಪತ್ರೆ ಕುರಿತು ಶಾಸಕರಿಗೆ ಬೇಡಿಕೆ ಇಟ್ಟಿದ್ದೆವು. ಶಾಸಕರ ಮುತುವರ್ಜಿಯಿಂದ ಇಂದು ಮುದ್ದೇಬಿಹಾಳ ಹಾಗೂ ಡವಳಗಿಯಲ್ಲಿ ನೂತನ ಪಶು ಆಸ್ಪತ್ರೆ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆಯನ್ನ ಶಾಸಕರು ಮಾಡಿದ್ದಾರೆ ಎಂದು ತಿಳಿಸಿದರು.
ಅದನ್ನ ಬೇಡಿಕೆ ಆಗಿತ್ತು ನಮಗೆ. ಇವತ್ತು ಎರಡು ಹಾಸ್ಪಿಟಲ್ಗಳು ಭೂಮಿ ಪೂಜೆ ಮಾಡಿದ್ದೇವೆ ಇವತ್ತು. ಫಸ್ಟ್ ಮೊದಲನೇದಾಗಿ ಡವಳಗಿಯಲ್ಲಿ ಮಾಡಿದ್ದೇವೆ ಬೆಳಿಗ್ಗೆ ಸರ್, ಅಮೃತ ಹಸ್ತದಿಂದ ಡವಳಗಿಯಲ್ಲಿ ಆಯಿತು. ಆಮೇಲೆ ಸಾಯಂಕಾಲ ಈಗ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಮಗೆ ಬಹು ದಿನ ಬೇಡಿಕೆ ಆಗಿತ್ತು. ನಮ್ಮ ಏನು ಬಜಾರದಲ್ಲಿ ಹಾಸ್ಪಿಟಲ್ ಇದೆ, ಅದು ಭಾಳ ನಮಗೆ ಜಾಗ ಭಾಳ ಇಟ್ಟಿಗೆ ಆಗಿಬಿಟ್ಟಿದ್ರು. ಅದಕ್ಕೆ ನಾವು ಸಾಹೇಬರಿಗೆ ಭಾಳ ದಿನ ಕಳಕಳಿಯಿಂದ ಕೇಳ್ಕೊಂಡಾಗ ಸಾಹೇಬರ ಒಂದು ಮುತುವರ್ಜಿಯಿಂದ, ಕಾಳಜಿಯಿಂದ, ಅವರ ಒಂದು ನಮಗೆ ಸರ್ಕಾರ ಭಾಳ ಮಾಡಿಕೊಟ್ಟಿದೆ. ಯಾಕಂದ್ರೆ ಅದ್ರ ಅವ್ರ ಸಹಕಾರದಿಂದಲೇ ನಮ್ಗೆ ಇವತ್ತು ಈ ಜಾಗ ಸಿಗುತ್ತೆ ಹೇಳ್ಬೋದು ನಮಗೆ. ಅದೇ ರೀತಿ ನಮ್ಮ ಹಳ್ಳಿಗೇರಿ ಅಧ್ಯಕ್ಷ ಮೇಡಮ್ ಅವರು ಮತ್ತು PDO ಅವರು ಬಹಳ ಸಹಕಾರ ಮಾಡಿಕೊಟ್ಟಿದ್ದಾರೆ. ಯಾಕಂತಂದ್ರೆ ಇದು ನಮಗೆ ಹಾಸ್ಪಿಟಲ್ಸ್ ಇನ್ನೂ ಜಾಸ್ತಿ ಬೆಳೀತಾ ಇದೆ ಸರ್. ಆಂಬುಲೆನ್ಸ್ ಇದೆ ನಮ್ಮ, ಮತ್ತು ನಮ್ಮ ಆಫೀಸ್ ಜೀಪ್ ಇದೆ, ಮತ್ತು ಇನ್ನು ಲ್ಯಾಬ್ ಮಾಡ್ತಾ ಇದೆ, ಮತ್ತು ಡಾಗ್ಗಳು ನಾಯಿಗಳನ್ನು ಸೆಪರೇಟ್ ಇದು ಮಾಡ್ತಾ ಇದೆ, ಕ್ಲಿನಿಕ್ ಮಾಡ್ತಾ ಇದೆ, ಮತ್ತು ಲಾರ್ಜ್ ಅನಿಮಲ್ ಮಾಡ್ತಿದೆ ಸರ್. ಹೀಗಾಗಿ ಸ್ವಲ್ಪ ಜಾಗ ಬೇಕಾಯ್ತು ಸರ್. ಅದಕ್ಕೆ ಇದು ಇಲ್ಲೊಂದು ಇದು ಮಾಡ್ಕೊಂಡು ಅದನ್ನ ಆಫೀಸ್ ರೂಮ್ ಮತ್ತು ಮಾಡ್ಕೋತೀವಲ್ಲ, ಇದನ್ನ ಏನು ಮಾಡ್ಕೊಂಡು ಸ್ವಲ್ಪ ಇದು ಮಾಡ್ಕೋತೀವಿ ಸರ್. ಈ ರೀತಿ ನಮ್ಮೆಲ್ಲರೂ ಸಹಕಾರ ಮಾಡಿಕೊಟ್ಟಿದ್ದೀರಿ. ಎಲ್ಲರಿಗೂ ನಾನು ಸಾಹೇಬರಿಗೆ ಇನ್ನೊಮ್ಮೆ ಧನ್ಯವಾದ ಹೇಳ್ತೀನಿ, ಅಧ್ಯಕ್ಷ ಮೇಡಮ್ ಹೇಳ್ತೀನಿ, ತಹಶೀಲ್ದಾರ್ ಸಾಹೇಬರು ಎಲ್ಲರೂ ಭಾಳ ಸಹಕಾರ ಮಾಡಿದ್ದಾರೆ. ಮತ್ತು ನಮ್ಮ ಇಲಾಖೆಯಲ್ಲಿ ಸರ್ ಇಲ್ಲಿ ಕಾರ್ಯಚಟುವಟಿಕೆ ಹೇಳ್ಬೇಕಂತಂದ್ರೆ ಎಲ್ಲರೂ ಇಲಾಖೆ ಸಿಬ್ಬಂದಿಗಳು, ಅಧಿಕಾರಿಗಳು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಮ್ಮ ಇಲಾಖೆಯಲ್ಲಿ ಮೈತ್ರಿ ಕಾರ್ಯಕರ್ತರಿದ್ದಾರೆ, ಮತ್ತು ಪಶುಸಖಿಯರಿದ್ದಾರೆ ಸರ್. ಪಶುಸಖಿಯರು ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಇಲಾಖೆಯ ಕಾರ್ಯಚಟುವಟಿಕೆಗಳನ್ನ ರೈತರಿಗೆ ವಿವರಿಸಿ, ಅದೇನು ಬೀಜ ಕೊಡೋದಿರ್ಬೋದು, ಕೃತಕ ಗರ್ಭಧಾರಣೆ ಇರ್ಬೋದು, ಏನೇ ನಮ್ಮ ಇಲಾಖೆ ಲಸಿಕಾ ಕಾರ್ಯಕ್ರಮ ಇರ್ಬೋದು, ಎಲ್ಲವನ್ನು ಅವರು ವಿವರಿಸಿ ಇದು ಮಾಡ್ತಾರೆ ಸರ್. ಅದೇ ರೀತಿ ಮೈತ್ರಿ ಕಾರ್ಯಕರ್ತ ಅಂತಂದ್ರೆ ಮನೆ ಮನೆಗೆ ಹೋಗಿ ಅವರು ಕೃತಕ ಗರ್ಭಧಾರಣೆ ಮಾಡ್ತಾರೆ ಸರ್. ಅದೇನು ಕಾಸಿಲ್ಲ, ಯಾವುದೇ ಎಲ್ಲ ಫ್ರೀ ಸರ್. ಹೀಗಾಗಿ ನಮ್ಮ ಇಲಾಖೆ ಕಾರ್ಯಚಟುವಟಿಕೆಗಳು ಸಾಕಷ್ಟಿವೆ. ಸಾಹೇಬರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇನ್ನೂ ನಮ್ಮ ಇಲಾಖೆಯನ್ನು ಉತ್ತಮ ತೆಗೆದುಕೊಂಡು ಹೇಳ್ತೇನೆ ನಾನು ಹೇಳ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಹಡಲಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀಬಾಯಿ ಬಿರಾದಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಒಸ್ವಾಲ್ ಲೇಔಟ್ ಮಾಲೀಕ ಡಾಕ್ಟರ್ ಒಸ್ವಾಲ್, ಮುದ್ದೇಬಿಹಾಳ್ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷ ಸಿಎಲ್ ಬಿರಾದಾರ್, ನಿರ್ದೇಶಕ ಸತೀಶ್ ಒಸ್ವಾಲ್, ಉದ್ಯಮಿ ಗಣೇಶ್ ಅನಗೋನಿ, ರಮೇಶ್ ಬಿರಾದಾರ್, ಗುತ್ತಿಗೆದಾರ ಸುರೇಶ್ ಗೌಡ ಪಾಟೀಲ್, ಅರವಿಂದ್ ಹೂಗಾರ್, ರಾಜೇಂದ್ರ ಗೌಡ ರಾಯಗೊಂಡ್, ಮಾರುತಿ ನಲವಡೆ, ಕೆಪಿ ಹಿರೇಮಠ್, ರಾಜು ಹೊನ್ನೊಟಗಿ, ಸಿಕಂದರ್ ಜನ್ವೇಕರ್, ಕಾಂತು ಚಲವಾದಿ, ಯಲ್ಲಪ್ಪ ಚಲವಾದಿ, ಸಚಿನ್ ಗೌಡ ಪಾಟೀಲ್, ಪಶು ವೈದ್ಯರಾದ SS Biradar, doctor Channur, doctor Srinath Hugar, ಸಿಬ್ಬಂದಿಗಳಾದ SN Biradar, Malathi Hiregoudar, VG Biradar, HS Sitimani, Srikanth Goudar, Sandeep Indwar, Mallayya Hiremath ಹಾಗೂ ಪಶು ಸಖಿಯರು ಭಾಗವಹಿಸಿದ್ದರು. ಡಾಕ್ಟರ್ ಬಸವರಾಜ್ ಸಜ್ಜನ್ ನಿರೂಪಿಸಿ ವಂದಿಸಿದರು.